ಈ ನಮ್ಮ ದೇಶಕ್ಕೆ ಭಯೋತ್ಪಾದಕರಿಗಿಂತ ತುಂಬ ತುಂಬ ಅಪಾಯ, ತುಂಬ ತುಂಬ ಮಾರಕ ಯಾರಿಂದ ಅಂತ ಗೊತ್ತಿದೆಯಾ ನಿಮಗೆ? ಒಮ್ಮೆ ಯೋಚನೆಯನ್ನು ಮಾಡಿ. ಈ ನಮ್ಮ ದೇಶಕ್ಕೆ ಭಯೋತ್ಪಾದಕರಿಗಿಂತ ತುಂಬ ತುಂಬ ಅಪಾಯ, ತುಂಬ ತುಂಬ ಮಾರಕ ಚುನಾವಣೆಯ ದಿನ ಮತದಾನವನ್ನು ಮಾಡ್ದಲೇ ತಿರುಪೆ ಶೋಕಿಯನ್ನು ಮಾಡೋದಕ್ಕೆ ಹೊರಗಡೆ ಹೋಗ್ತಾರಲ್ಲ, ಇಂತಹ ಜನರಿಂದಲೇ ಈ ನಮ್ಮ ದೇಶಕ್ಕೆ ತುಂಬ ತುಂಬ ಅಪಾಯ, ತುಂಬ ತುಂಬ ಮಾರಕ. ಮಕ್ಕಳ ಭವಿಷ್ಯದ ಬಗ್ಗೆ ಯೋಚನೆಯನ್ನು ಮಾಡ್ದಲೇ ಚುನಾವಣೆಯ ದಿನ ಮಕ್ಕಳನ್ನು ಕರೆದುಕೊಂಡು ಟೂರ್ಗೆ ಹೋಗುವಂತಹ ಪೋಷಕರಿಂದ, ದೇಶದ ಭವಿಷ್ಯದ ಬಗ್ಗೆ ಯೋಚನೆಯನ್ನು ಮಾಡ್ದಲೇ ಚುನಾವಣೆಯ ದಿನ ಟ್ರಿಪ್ಗಳಿಗೆ ಹೋಗುವಂತಹ ಯುವ ಸಮುದಾಯದಿಂದ, ಅಯ್ಯೋ ನನ್ನದೊಂದು ಮತದಿಂದ ಏನಾಗ್ಬಿಡುತ್ತೆ, ನನ್ನದೊಂದು ಮತದಿಂದ ದೇಶದ ವ್ಯವಸ್ಥೆ ಬದಲಾವಣೆ ಆಗ್ಬಿಡುತ್ತಾ, ನನ್ನದೊಂದು ಮತದಿಂದ ಈ ವ್ಯವಸ್ಥೆಯಲ್ಲಿರುವಂಥ ಆಡಳಿತ ಬದಲಾವಣೆ ಆಗ್ಬಿಡುತ್ತಾ, ಅಯ್ಯೋ ಅದ್ಯಾವನೋ ರಾಜಕಾರಣಿಗೆ ನಾನು ಮತವನ್ನು ಹಾಕೋದಕ್ಕೆ ನಾನು ನನ್ನ ಸ್ವಂತ ಹಣವನ್ನು ಖರ್ಚು ಮಾಡಿಕೊಂಡು ಇಲ್ಲಿಂದ ಅಷ್ಟು ದೂರ ಹೋಗಬೇಕಾ, ಈ ರೀತಿಯಾಗಿ ಯೋಚನೆಯನ್ನು ಮಾಡುವಂತಹ ಜನಸಾಮಾನ್ಯರಿಂದ ಈ ನಮ್ಮ ದೇಶಕ್ಕೆ ತುಂಬ ತುಂಬ ಅಪಾಯ, ತುಂಬ ತುಂಬ ಮಾರಕ. ಈ ರೀತಿಯಾಗಿ ಯಾರೆಲ್ಲ ಯೋಚನೆಯನ್ನು ಮಾಡ್ತಿದ್ದೀರಾ, ನಿಮಗಳಿಗೆ ಈ ನಮ್ಮ ದೇಶದ ವ್ಯವಸ್ಥೆಯನ್ನು, ಈ ನಮ್ಮ ದೇಶದ ಆಡಳಿತವನ್ನು, ಈ ನಮ್ಮ ದೇಶದಲ್ಲಿರುವಂತಹ ರಾಜಕಾರಣಿಗಳನ್ನು ಪ್ರಶ್ನೆ ಮಾಡುವಂಥ ಅಧಿಕಾರ ಹಾಗೆ ಹಕ್ಕು ಯಾವುದೇ ಕಾರಣಕ್ಕೂ ಇರೋದಿಲ್ಲ. ಏತಕ್ಕಾಗಿ ಅಂದರೆ ನೀವು ಮತದಾನವನ್ನೇ ಮಾಡಿರೋದಿಲ್ಲ. ನೀವು ಮತದಾನವನ್ನು ಮಾಡಿಲ್ಲ ಅಂತಂದರೆ ಈ ದೇಶದ ಪ್ರಜೆಗಳು ಅಂತ ಕರೆಸ್ಕೊಳ್ಳೋದಕ್ಕೆ ಯಾವುದೇ ರೀತಿಯಾದಂತಹ ಯೋಗ್ಯತೆ ಮತ್ತು ಅರ್ಹತೆ ನಿಮಗಳಿಗಿರೋದಿಲ್ಲ. ನೀವು ಈ ರೀತಿಯಾಗಿ ಮಾಡೋದ್ರಿಂದ, ಮತದಾನವನ್ನು ಮಾಡ್ದಲೇ ಇರೋದ್ರಿಂದ ಯಾವೆಲ್ಲ ಪರಿಣಾಮಗಳು ಬೀರುತ್ತೆ ಅಂತಂದ್ಬಿಟ್ಟು ನೀವೇನಾದ್ರೂ ಯೋಚನೆಯನ್ನು ಮಾಡಿ ನೋಡಿದ್ದೀರಾ? ಯಾವ ರಾಜಕೀಯ ಪಕ್ಷ ನನ್ನದು ಸ್ವಂತ ವೋಟ್ ಬ್ಯಾಂಕ್ ಅಂತ ಮಡಿಕೊಂಡಿರುತ್ತೋ, ಒಂದು ಭದ್ರವಾದಂತಹ ವೋಟ್ ಬ್ಯಾಂಕನ್ನು ಮಡಿಕೊಂಡಿರುತ್ತೋ, ಆ ರೀತಿಯಾದಂತಹ ವೋಟ್ ಬ್ಯಾಂಕಿಂದ ಒಂದು ರಾಜಕೀಯ ಪಕ್ಷ ಚುನಾವಣೆಯಲ್ಲಿ ಅದ್ಧೂರಿಯಾಗಿ ಜಯವನ್ನು ಗಳಿಸ್ಕೊಳ್ಳುತ್ತೆ. ಈ ರೀತಿಯಾದಂತಹ ವೋಟ್ ಬ್ಯಾಂಕ್ ಜನರು ಯಾರಿದ್ದಾರೆ, ವೋಟ್ ಬ್ಯಾಂಕ್ ಜನರು ಅವರೇ ಎಲ್ಲ ರೀತಿಯಾದಂತಹ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಈ ಬಾರಿ ಚುನಾವಣೆಯಲ್ಲಿ ಯಾವ ರಾಜಕೀಯ ವ್ಯಕ್ತಿ ಗೆಲ್ಲಬೇಕು, ಯಾವ ರಾಜಕೀಯ ವ್ಯಕ್ತಿ ಸೋಲ್ಬೇಕು, ಈ ರೀತಿಯಾದಂತಹ ನಿರ್ಧಾರವನ್ನು ವೋಟ್ ಬ್ಯಾಂಕ್ ಜನಗಳು ಮಾತ್ರ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ನಿಮಗೆ ಗೊತ್ತಿರಬೇಕು, ತಮಿಳುನಾಡಿನಲ್ಲಿ ಕೆಲವೊಂದಷ್ಟು ಬೂತ್ಗಳಲ್ಲಿ ಕೇವಲ 62ರಿಂದ 63% ಮಾತ್ರ ಮತದಾನ ನಡೆದಿದೆ. ನಮ್ಮ ದೇಶದಲ್ಲಿರುವಂತಹ ಕೆಲವೊಂದಷ್ಟು ರಾಜ್ಯಗಳ ಬೂತ್ಗಳಲ್ಲಿ ಕೇವಲ 48% ಮತಗಳು ಮಾತ್ರ ನಡೆದಿದೆ. ಈ ರೀತಿಯಾಗಿ ಮತದಾನ ನಡೆಯೋದ್ರಿಂದ ಕೆಲವೊಂದಷ್ಟು ರಾಜಕೀಯ ಪಕ್ಷಗಳಿಗೆ ತುಂಬ ತುಂಬ ಅಡ್ವಾಂಟೇಜ್ ಅನ್ನೋದು ಸಿಗುತ್ತೆ. ಇನ್ನು ಕೆಲವೊಂದಷ್ಟು ರಾಜಕೀಯ ಪಕ್ಷಗಳು ಇದೇ ರೀತಿಯಾಗಿ ಕಡಿಮೆ ವೋಟಿಂಗ್ ನಡೀಲಿ, ಕಡಿಮೆ ಪರ್ಸೆಂಟೇಜ್ ವೋಟಿಂಗ್ ನಡೀಲಿ ಅಂತ ತುಂಬ ತುಂಬ ಇಷ್ಟವನ್ನು ಪಡ್ತವೆ. ನಿಮಗೆಲ್ಲ ಗೊತ್ತಿರಬೇಕು, ಮೊದಲೆಲ್ಲ ಯಾವುದಾದ್ರೂ ಚುನಾವಣೆಗಳು ಬಂತು ಅಂದರೆ ರಾಜಕೀಯ ಪಕ್ಷದಲ್ಲಿರುವಂತಹ ರಾಜಕಾರಣಿಗಳು ದೂರದ ಊರಿನಲ್ಲಿರೋಂಥವ್ರಿಗೆ ಒಂದಷ್ಟು ಅಮೌಂಟನ್ನು ಕೊಡೋರು, ಹಣವನ್ನು ಕೊಡೋರು. ಬಾರಪ್ಪ ಹಣವನ್ನು ನಾನು ಕೊಡ್ತೀನಿ, ಬಂದ್ಬಿಟ್ಟು ನೀನು ಓಟನ್ನು ಮಾಡಿಬಿಟ್ಟು ಹೋಗು ಅಂತ ಅಂದ್ಬಿಟ್ಟು ಬೆಂಗಳೂರಿನಿಂದ, ಮಂಗಳೂರಿನಿಂದ ದೂರ ದೂರದ ಊರಲ್ಲಿರೋಂಥವ್ರನ್ನ ಕರೆಸ್ಕೊಂಡು ಓಟ್ ಹಾಕ್ಸ್ಬಿಟ್ಟು ಅವ್ರಿಗೊಂದಿಷ್ಟು ಹಣವನ್ನು ಕೊಟ್ಟು ಕಳಿಸೋರು. ಇವತ್ತಿನ ದಿನ ನೋಡಿದ್ದೀರಾ, ಈ ರೀತಿಯಾಗಿ ಯಾರನ್ನು ಕರೆಸ್ಕೊಳ್ಳೋದಿಲ್ಲ, ಯಾರನ್ನು ಬರೋದಕ್ಕೂ ಇಷ್ಟವನ್ನು ಪಡೋದಿಲ್ಲ. ಏತಕ್ಕಾಗಿ ಅಂದರೆ ನಮ್ಮ ರಾಜಕೀಯ ಪಕ್ಷಗಳಿಗೆ ಹಾಗೆ ರಾಜಕಾರಣಿಗಳಿಗೆ ಎಷ್ಟು ಕಡಿಮೆ ಮತದಾನ ನಡೀತೋ ಅದರಿಂದ ತುಂಬ ತುಂಬ ಉಪಯೋಗ ಅನ್ನೋದಿದೆ, ಅದರಿಂದ ತುಂಬ ತುಂಬ ಅಡ್ವಾಂಟೇಜನ್ನು ತೆಗೆದುಕೊಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಕಡಿಮೆ ಮತದಾನ ನಡೆದರೆ ಸಾಕಪ್ಪ ಅಂತ ವಿಚಾರವನ್ನು ತಿಳ್ಕೊಂಡು ಅದೇ ರೀತಿಯಾಗಿ ಯೋಚನೆಯನ್ನು ಮಾಡಿಕೊಂಡು ಸಾಧ್ಯವಾದಷ್ಟು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಕಡಿಮೆ ಮತದಾನವನ್ನು ಮಾಡಿಸೋದಕ್ಕೆ, ಹಾಗೆ ಅದೇ ರೀತಿ ಕಡಿಮೆ ಮತದಾನ ಆಗುವಂತಹ ರೀತಿಯಾಗಿ ಈ ನಮ್ಮ ದೇಶದಲ್ಲಿರುವಂತಹ ರಾಜಕಾರಣಿಗಳು ಇವತ್ತಿನ ದಿನ ನೋಡ್ಕೊಳ್ತಾ ಇದ್ದಾರೆ. ಹೀಗಾಗಿ ಹೇಳುವಂತಹದ್ದು ನಾನು ಜನಸಾಮಾನ್ಯರಲ್ಲಿ ದೇಶದ ಭವಿಷ್ಯದ ಬಗ್ಗೆ, ನಿಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಸ್ವಲ್ಪ ಯೋಚನೆಯನ್ನು ಮಾಡಿ, ಅದೊಂದು ದಿನ ಚುನಾವಣೆಯ ದಿನ ದೇಶಕ್ಕಾಗಿ ಬಂದು ದಯಮಾಡಿ ಮತದಾನವನ್ನು ಮಾಡಿ ಅಂತ ತಮ್ಮಲ್ಲೆಲ್ಲರಲ್ಲೂ ಕೇಳ್ಕೊಳ್ತಿದ್ದೀನಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಜೈ ಶ್ರೀಕೃಷ್ಣ.